ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡಿ, ಇವತ್ತು ಎರಡು ಜರಿ ಹಣ್ಣು ಗಿಡದಲ್ಲೇ ಹಣ್ಣಾಗಿದ್ದಾವೆ. ಹಾಗಾಗಿ ನಾನು ಅದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಇದು ಎಲೆ ಮರೆಯಲ್ಲಿ ಹಣ್ಣಾಗಿದೆ. ಸಿಕ್ಕಾಬಟ್ಟೆ ಗಾಳಿ ಇತ್ತು, ಆದರೂ ಕೂಡ ಅದು ಬಿದ್ದಿಲ್ಲ. ನೋಡಿ, ಇಲ್ಲೊಂದಿದೆ. ಸುಮಾರು ಎಲೆ ಮರೆಗಳಲ್ಲಿ ಸುಮಾರು ಹಣ್ಣುಗಳು ಬಿಟ್ಟಿದ್ದಾವೆ ಈ ಸಲ. ಹಾಗಾಗಿ ಇದನ್ನು ಇವತ್ತು ಹಾರ್ವೆಸ್ಟ್ ಮಾಡ್ತೀನಿ. ಇವತ್ತು ನೋಡಿ ಎರಡು ಹಣ್ಣು ಸಿಕ್ಕಿರುವಂಥದ್ದು ಸ್ನೇಹಿತರೆ. ಎಷ್ಟು ಕಲರ್ ಇದೆ ನೋಡಿ, ರೆಡ್ಡು, ಫುಲ್ ರೆಡ್ಡು, ಅಷ್ಟೇ ಸ್ವೀಟ್ ಇದೆ ಮಾತ್ರ ಹಣ್ಣು. ಹಂಗೆ ಈ ಕಡೆ ತೋರಿಸ್ತೀನಿ ನೋಡಿ, ಫುಲ್ ದಾಳಿಂಬೆ ಗಿಡ ಫುಲ್ ಬಾಗೋಗಿದೆ ಹೂವು ಬಿಟ್ಟು. ಆದರೆ ತುಂಬ ಹೂಗಳು ಉದುರೋಗ್ತಾ ಇದ್ದಾವೆ. ಇಲ್ಲಿ ನೋಡಿ ಎಷ್ಟು ಹೂವಿದೆ ಅಂತ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಎಲ್ಲ ಬಾಗೋಗ್ಬಿಟ್ಟಿದೆ ಹಂಗೆ ಗಿಡ. ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಆಯಿತು, ಹಂಗಾಗಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಕ್ಕೆ ಸಿಗ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.